ಅವಾಗ ಮಾಳಿಂಗರಾಯರು ಯಾರು ಕೂಡ ಜುಂತ ಹುಜುತಿಯನ್ನು ಹಾಕ್ತಿದ್ರು ಅಂತ ಕೇಳಿದರೆ ಆತ ಹದಿನಾಲ್ಕು ಲೋಕದ ಒಡೆ ಆತ ಪರಿಶಿವನ ಕೂಡ ಹುಜುತಿ ಹಾಕ್ತಿದ್ರು ಮಾಳಿಂಗರಾಯರು ಯಾಕೆ ಹಾಕ್ತಿದ್ರು ಅಂದರೆ ಮೊದಲು ಅದಕ್ಕೆ ಹೇಳ್ಯಾರ ಮೊದಲೇ ಎಲ್ಲ ಪಡ್ಕೊಂಡು ಬರಬೇಕತ್ತು ಒಂದು ಮಾತು ಹೇಳ್ತಾರೆ ಏನಪ್ಪ ಭಾಳ ಬಡ್ತನ ಅದ ಭಾಳ ಸಂಕಟ್ಟದ ಅವನಿಗೆ ಭಾಳ ಶ್ರೀಮಂತದ ಅವೆಲ್ಲ ಪಡ್ಕೊಂಡು ಬಂದಾನಪ್ಪ ನಮಗೆ ಭಾಳ ಬಡತನದ ಯಾವತ್ತು ನಮಗೆ ಬಡತನ ಬೆನ್ನು ಹತ್ತದೆ ಯಾಕಂದ್ರೆ ನಾವು ಪಡ್ಕೊಂಡು ಬಂದಿಲ್ಲ ಮಾಳಿಂಗರ್ಯಾರು ಅವತಾರ ತೊಟ್ಟು ಬರುವಾಗ ಸರ್ವ ಬೇಡ್ಕೊಂಡು ಬಂದಾರ ಏನು ಬೇಡ್ಕೊಂಡು ಬಂದಾರ ಯಪ್ಪ ಭೂಲೋಕದಾಗ ಹೋಗಬೇಕಾಗಿದ್ರೆ ನಿನಗೆ ಮರು ಹಾರಿದ್ರು ನನಗೆ ಮರು ಹಾರಬಾರ್ದು ನಾನು ಒಳಗೆ ಎಚ್ಚರು ಇರಬೇಕು ನಾನು ಊಟ ಅಂದ್ರೆ ಊಟ ಮಾಡಿದಂಗೆ ಇರಬೇಕು ಶಿವಲೋಕ ಶಿವನ ಮನೆ ಆಯ್ಬೇಕು ವಡ್ಡಿ ವಾಲಿಗೆ ಶಿವಸ್ಥಾನ ಎಲ್ಲ ನನಗೆ ಭೂಲೋಕದಾಗ ಬರಬೇಕು ನನ್ನಪ್ಪ ಅಂತ ಶಿವನಲ್ಲಿ ಬೇಡ್ಕೊಂಡು ಬಂದಾನ ಆವಾಗ ಬಾರಾಮತಿ ಗೌಡ್ರ ಹೊಟ್ಟೆಯಲ್ಲಿ ಅವತಾರವನ್ನು ತೊಟ್ಟಾನ ನೋಡ್ರಿ ಇಂಥ ಮಾಳಿಂಗರಾಯರು ಯಾಕಂದ್ರೆ ಈ ಮರುತಿ ಲೋಕದಾಗ ಚಿರಂಜೀವು ಅದಕ್ಕೆ ಇಂತಿಂಥ ಅವತಾರಗಳು ತೊಟ್ಟು ಮಾಳಿಂಗರಾಯರು ಈ ಭೂಲೋಕದ ಕೀರ್ತಿಯನ್ನು ಬೆಳಕಿದ್ದಾರೆ ಅದಕ್ಕೆ ನೋಡಿ ಒಂದು ಸಾಮಾನ್ಯ ಒಂದು ಕಥೆ ಬರ್ತದೆ ಮಾಳಿಂಗರಾಯರಲ್ಲಿ ವಾಣೂರು ಮಠಕ್ಕೆ ಹೊಂಟಿದ್ರು ಡಂಕನಾಡು ದೈಗೊಂಡ ಗೌಡ ಮಾಳಿಂಗರಾಯನ ಪರೀಕ್ಷೆ ನೋಡೋ ಸಲುವಾಗಿ ಒಂದು ಏಳು ಬಂಡಿ ಅಲಗ ಏಳುಭಂಡಿ ಗುಂಡ ಏಳು ಬಂಡಿ ಟೊಣ್ಣಿ ಏಳು ಬಂಡಿ ಅಸ್ತ್ರ ಎಷ್ಟೋ ಕಟ್ಗಿ ತಂದು ಭಣಿ ಒಟ್ಟಿ ಬಿಟ್ಟಿದ್ದ ಮಾಳಿಂಗರಾಯಾಗ ಅಗ್ನಿ ಕೊಂಡು ಹಾಕಿ ಮಾಳಿಂಗರಾಯಾಗ ಸುಡಬೇಕು ಅಂತ ಎಷ್ಟೋ ಅಸ್ತ್ರಗಳನ್ನು ಮಾಡಿಸಿದ್ದ ಮಾಳಿಂಗರಾಯ ಇದ್ರಾಗೆ ವಿಷದ ಅಸ್ತ್ರದ ಒಳಗೆ ತನ್ನ ಮೈ ಮೇಲೆ ಆಡಿಸಿಕೊಂಡು ಭಸಮ ಆಗಿ ಹೋಗಬೇಕು ಮೂಗಂಡಕ್ಕೆ ವಿಷ ತಂದು ಶೀತಳ ಬಾಯಿಯಾಗಿ ಗುರುವಿನ ಭಕ್ತಿ ಮಾಡ್ತಿದ್ದಲ್ಲ ಮಾಳಿಂಗರಾಯ ದಿನ ತಂದು ಆ ಶೀತಳ ಬಾಯಿಯ ಒಳಗೆ ವಿಷ ತಂದು ಬರಕಿದ್ದ ಮಾಳಿಂಗರಾಯದ್ರಾಗ ಕೈ ಹಾಕಿದ್ರೆ ಕೈ ನಾಶ ಆಗಿ ಹೋಗಬೇಕು ಒಳಗೆ ಜಿಗದಿದ್ರೆ ನಾಶ ಆಗಿ ಹೋಗ್ಬೇಕು ಗುಂಡೀರ್ ಪುಂಡೀರ್ ಮೂಕ್ ಮಲ್ಲಾಡ್ ಚೌಡಿ ಬಂಗಾಳ ದೇಶ ತಂದಿದ್ದೆ ಯಾಕಂದ್ರೆ ಮಾಳಿಂಗರಾಯ್ ವಿದ್ಯಾದಿಂದ ಬುದ್ಧಾದಿಂದ ಎಷ್ಟೋ ನಮ್ಮಿಂದ ಶೋಲಿಸ್ಬೇಕಂತ ಇಂಥ ಅದೆಲ್ಲ ದೈಗೊಂಡುಗೋಡು ಕ್ವಾಣರು ಮಠದಾಗ ಹಬ್ಬ ತಂದಿದ್ದ ಮಾಳಿಂಗರಾಯಿಗೆ ಹೇಳಿ ಕಳಿಸಿದ್ದ ಕೆ ಕಟ್ಟಿಕೇರಿ ಕ್ಯಾಮಗ ಬಟ್ಟೆ ಭಂಡಾರ ಕೊಟ್ಟು ಅವಾಗ ಮಾಳಿಂಗರಾಯ ತನ್ನ ಏಳು ಮಂದಿ ಜೀವದ ಗೆಳೆಯರು ನಾಲ್ಕು ಮಂದಿ ಮಕ್ಕಳು ಪುಣ್ಯದ ಮಗ ಬುಳ್ಳಪ್ಪ ಸಾವಿರಾರು ಕಾಲ ತಗೋ ದಂಡ ತಗೊಂಡು ಒಡ್ಡಿ ವಾಲಾಗ ಶಿವಸ್ಥಾನ ತೊಗೊಂಡು ಎಲ್ಲಿ ವಾಡೋರ ಮಠಕ್ಕೆ ಹೊಂಟಿದ್ದ ಯಾಕಂದ್ರೆ ಎಲ್ಲ ಶೋಶ ಹೇಳಬೇಕಾದ್ರೆ ಲಘು ಮಗು ಕಥೆ ಎಲ್ಲ ಒಂದು ಚುಟುಕೊಂದು ಕತೆ ಹೇಳ್ತಿ ಅದಕ್ಕೆ ಹೋಗೋ ಟೈಮ್ದಾಗ ಎಲ್ಲಿ ಮರ್ಚಿಕ್ಲಿಗಿ ಭೂಮಿಯಾಗ ನೋಡ್ರಿ ಮರ್ಚಿಕ್ಕಲಿಗೆ ಭೂಮಿಯಾಗ ಮಾಳಿಂಗ್ರೇನೋ ದಂಡ ಹೊಂಟಿತ್ತು ವಡ್ಡಿ ವಾಲ್ಗ ಶಿವಸ್ಥಾನ ಅದ್ರನೇ ನಡಿತಿತ್ತು ಕುಲಜಂತಿ ಹೆಣ್ಣು ಮಗಳು ಮರ್ಚಿಕ್ಕಲಿಗೆ ಕೊಟ್ಟಿತ್ತು ಸಂಜೆ ಮೂರೂರ ಟೈಮ್ ಆಗಿತ್ತು ಅಕ್ಕ ಏನು ಮಾಡಿದಳು ಹಾಲು ಬಾಯಿಗೆ ನೀರು ತಗೊಂಡು ಬರಬೇಕಂತ ಕೊಡ ತಗೊಂಡು ಹೊಂಟಿದಳು ಒಡ್ಡಿ ವಾರ್ಗದ ಅದ್ರಣ್ಣಿ ಡೊಳ್ಳಿನ ಸಪಳ ಕೇಳಿಸ್ತು ಮ್ಯಾಲಿಗೆ ನೋಡ್ತಾಳೆ ಈ ಒಡ್ಡಿ ವಾಲ್ಗದ ಅದ್ರಣ್ಣಿ ನೋಡಿರಿ ಯಾಕಂದ್ರೆ ಇಲ್ಲಿ ತಳೆ ಹೊಡು ಊರಾಗಿ ಏನಾರ ನಡೆದಿತ್ತು ಅಂದ್ರೆ ಇಲ್ಲಿ ಆಗಲಾರ ಕೀರ್ತಿ ಮತ್ತೊಂದು ಆಗಿತ್ತು ಅಂದ್ರೆ ನಮ್ಮ ತಳೆ ಹೊಡು ಊರಾಗಿ ಹಿಂಗೆ ನಡೆದತ್ತ ಹೆಣ್ಣು ಮಕ್ಕಳು ಇಲ್ಲಿದ್ದು ನೆನೆಸ್ತಾರೆ ಹುಲಿಜಂತಿ ಹೆಣ್ಣು ಮಗಳು ಕೂಡು ಒಕ್ಕಲಿಗರಿ ಹೆಣ್ಣು ಮಗಳು ಯಮನಾಬಾಯ ಮರ್ಚಿಕಲ್ಗೆ ಕೊಟ್ಟಿತ್ತು ಹೋಗುವಂಥ ಹೆಣ್ಣು ಮಗಳು ಕೊಡ ತುಂಬಿಕೊಂಡು ಮ್ಯಾಳಿಗಿ ಮ್ಯಾಗ ನೋಡ್ತಾಳೆ ಅಪ್ಪ ನನ್ನ ಮಾಳಿಂಗರನ ದಂಡೆ ಹೊಂಟದಲ್ಲ ಅದಕ್ಕೆ ನೀರು ತೊಗೊಂಡು ಹೋಗ್ಬೇಕಂತ ಓಡು ಓಡುತ್ತಾ ಓಡು ಓಡುತ್ತಾ ದಂಡಿ ನೀರಿಗೆ ಹೋದಳು ಅಪ್ಪ ಮಾಳಿಂಗರೆಯಾಗ ನೀರು ಹಾಕಿದಳು ಧೀರ ದಂಡಿಗೆ ನಮಸ್ಕಾರ ಮಾಡಿದಳು ಯಪ್ಪ ನನ್ನ ಬಡವಿ ಮನೆಯಾಗ ಒಂದಿಟ್ಟು ಪ್ರಸಾದ ಊಟ ಮಾಡಿ ಹೋಗಕ್ಕೆಪ್ಪ ಅವಾಗ ನನ್ನ ಅಪ್ಪ ಮಾಡಿಂಗ್ರೆ ಹೇಳ್ತಾನಮ್ಮ ಧರ್ಮರು ದಂಡದ ದಾರಿ ಬಿಡಂಗಿಲ್ಲ ನಿನ್ನ ಮಾನ್ಯದ ಹೊದಾಗ ಒಂದು ಬನ್ನಿ ಗಿಡದ ಬನ್ನಿ ಗಿಡಕ್ಕೆ ದಂಡ ಚವಣಿ ಬೀಳುತ್ತದೆ ಅಲ್ಲಿ ನಿನಗೆ ಏನು ಪ್ರಸಾದ ಮಾಡಿಕೊಂಡು ಬರೋದು ಬಾರಮ್ಮ ಅಂತ ಹೇಳಿಬಿಟ್ಟ ಅವಾಗ ಒಳೆ ಹಿಗ್ಗಾಯಿತು ಯಮುನಾಬಾಯಿಗೆ ಹಂಗ ಓಡು ಓಡುತ್ತ ಓಡು ಓಡುತ್ತ ಮನೆಗೆ ಹೋದಳು ಒಂದು ದೊಡ್ಡ ಒಳಗೆ ಅಂಬಲಿ ಕುದಿಸ್ಕೊಂಡಳು ಒಂದು ಕೊಡ ತುಂಬಿಕೊಂಡಳು ಕೊಡ ಬಗಲ ಹಾಕ್ಕೊಂಡು ತಲೆ ಮ್ಯಾಗ ಅಂಬಲಿದು ಅರ್ಬಿ ಇಟ್ಕೊಂಡು ಹಂಸರ್ಲಿ ಬಂದು ಬಿಟ್ಟಳು ಯಾಕಂದ್ರೆ ಒಂದು ಎರಡು ಮೂರು ಲಂಬರ ಓಡು ಓಡುತ್ತ ಬಂದಳು ನೋಡಿರಿ ಸಾವಿರಾರು ದಂಡೆಲ್ಲ ಒಂದೇ ಕೊಡದ ನೀರು ಕುಡಿದ್ರೂ ತ್ರಿಪಂತಿ ಆಯಿತು ಒಂದು ಮಗಿ ಒಳಗಿನ ಪ್ರಸಾದ ತಗೊಂಡರು ಸಾವಿರಾರು ದಂಡೆಲ್ಲ ತ್ರಿಪಂತಿ ಆಯಿತು ನೋಡಿರಿ ಎಂಥ ಪ್ರಸಾದ ಮಾಳಿಂಗರ ಇರೋದು ಅವಾಗ ಮಾಳಿಂಗರಾಯ ಒಳ ಹಿಗ್ಗಿಲಿ ಕೇಳ್ತಾನ ಯಮುನಾಬಾಯಿಗೆ ಮಾಳಿಂಗರಾಯನ ಆಶೀರ್ವಾದದಿಂದ ಒಂದು ಐವತ್ತು ವರ್ಷಕ್ಕೆ ಒಂದು ಗಂಡು ಮಗು ಆಗಿತ್ತು ಯಮುನಾಬಾಯಿಗೆ ಅಮ್ಮ ನಿನ್ನ ಮಗು ಎಲ್ಲದಪ್ಪ ಅಂತ ಕೇಳದ ಅವಾಗ ಯಮುನಾಬಾಯಿ ಹೇಳ್ತಾಳೆ ಅಪ್ಪ ಹಿರಿಯಾರು ಮನೆಯಾಗದಾರೆ ತೊಟ್ಲಾಗ ಹಾಕಿ ಬಂದೀನಿ ಸಣ್ಣ ಮಗು ಅದಂತ ಅಲ್ಲೇ ಹಾಕಿ ಬಂದೀನಿ ತಗೊಂಡು ಬರಮ್ಮ ಒಳ್ಳೆ ಹಿಗ್ಗಾಯಿತು ಅಪ್ಪ ನನ್ನ ಮಾಳಿಂಗರಾಯ ಅವನ ಆಶೀರ್ವಾದ ಹುಟ್ಟಿದಿಂದ ಮಗ ಹೋಗಿ ಬರ್ಬೇಕಂತ ಹೇಳಿ ತೊಟ್ಲನ ಕುಸ ತೊಗೊಂಡು ಓಡು ಓಡುತ್ತಾ ಓಡು ಓಡುತ್ತಾ ಬಂದು ಮುತ್ತನ ಪಾದ ಮ್ಯಾಗೆ ಹಾಕಿದ್ರು ಆಶೀರ್ವಾದ ಮಾಡಿದೆ ಹಂಗೆ ಧರ್ಮರ ಆಶೀರ್ವಾದ ಅಂತ ಕೇಳಿದರೆ ಅಂಗಾಲ್ ಪದ್ಮ ಅಂಗಾಯಿ ಪದ್ಮ ಹೊನ್ನಿ ಹೊಕ್ಕಳ ಬೆಳ್ಳಿ ಚಂಡಿಕಿ ಚಕ್ರಭುಜ ಭುಜ ಸೂರ್ಯನ ಕಿರಣದಂಗೆ ಮಗುನ ಲಕ್ಷಣಗಳು ಹೊಳಿತಿತ್ತು ಅವಾಗ ಅವಳು ತುಟ್ಟಿ ಬೀಚಿ ಮಗಳನಗೆ ನಕ್ಕ ಮಗಳಾಂದ ಅಂದ ಯಮುನಾಬಾಯಿ ಯಾಕೆ ನನ್ನಪ್ಪ ಈ ಮಗುನ ಮಠಕ್ಕೆ ಕೊಟ್ಟಿ ಏನಂತ ಕೇಳ್ದಪ್ಪ ಈಗ ನಾವು ಕೇಳುದಿಲ್ಲ ಹೆಣ್ಮಕ್ಕಳಿಗೆ ಯಾರು ಹೆಣ್ಮಕ್ಳು ಮಗಳಿದ್ದಂದ್ರೆ ಕುರಿ ಕುರಿಕಾಯ್ಲಿಕ್ಕೆ ಹಚ್ಚಿ ಕೊಡ್ತೇನೆ ನಿನ್ನ ಮಗನ ಇಲ್ಲ ಎಮ್ಮೆ ಕೈ ಇಲ್ಲ ಗಳೆ ಹೆಂಗೆ ಹೆಂಗೇವು ಹಿಂಗೆ ನನ್ನಪ್ಪ ಮಾಡಿಂಗರಾಯ ಅದಕ್ಕೆ ನನಗೆ ತೀರಿಬೇಕು ಹಿಂಗೆ ಅಂತ ಎಪ್ಪ ಒಯ್ದು ಬಿಡೋಲ್ಲ ಅಂದ್ಬಿಟ್ಟರು ಒಮ್ಮ ಆಯಿತು ಎರಡು ಸಲ ಆಯಿತು ಮೂರು ಸಲ ಆಯಿತು ಮುಟ್ಟು ಮಗಳ ಅಂದ ನೋಡಿರಿ ಕಿರೆ ಮಾಡು ಅವಾಗ ನೋಡಿರಿ ಯಮನಾಬಾಯಿ ಆಕಾಶ ಕಡ್ದು ತಲೆ ಮೇಲೆ ಇಟ್ಟಂಗೆ ಆಲಕತ್ತು ಮುಪ್ಪಿನ ಕಾಲಕ್ಕೆ ಯಪ್ಪಾ ಮನಸ್ಸಿನಾಗಂತಾಳೆ ಮುಪ್ಪಿನ ಕಾಲಕ್ಕೆ ನನಗೊಂದು ಮಗು ಕೊಟ್ಟಿದ್ದೀನಿ ಭಂಡಾರ ಕಾರಿಕ ಪ್ರಸಾದದಿಂದ ನನಗೆ ಮಗು ಹುಟ್ಟಿದ ಐವತ್ತು ವರ್ಷದ ವಯಸ್ಸದಾಗ ಈಗ ಮಗು ಕೊಟ್ಟನೆ ಅಂದರೆ ನನ್ನ ಔಷ ಹೋಗ್ತದೆ ಕುಡ್ಲಿಲ್ಲ ಅಂದ್ರೆ ಇದು ಬೆಂಕಿ ಖಂಡಿನಂಥ ಶಬ್ದ ಬಾಯದೆ ನನ್ನ ಹ್ಯಾಂಗೆ ಮಾಡಲಿ ಅಂತ ಸಂಕಾಟದಾಗ ಹೆಣ್ಮಗಳು ನುಂಗುದಳು ಗಟ್ಟಿ ಜೀವ ಮಾಡಿ ಅಪ್ಪನ ಪಾದ ಮುಟ್ಟಿ ಹೇಳ್ತಾಳೆ ಹೇಳ್ತಾಳಿಯಪ್ಪ ಕೊಟ್ಟಿದ್ದು ವಚನ ಕೊಟ್ಟಂಗೆ ಅಂದ್ಬಿಟ್ಟು ಈಗ ಯಾರು ನೀವು ಅಂತೀರಿ ನಮ್ಮ ಯಾರೆಲ್ಲ ಗಟ್ಟಿ ಹಾಕ್ತೀರ ನೋಡಿ ಅವ್ರಿಗೆ ಎಂಥ ಸತ್ಪುರುಷರು ಇರಬೇಕು ಈಗ ಯಾರ್ಯಾರು ಒಂದುಬಿಟ್ಟು ನಾವು ಎದಕ್ಕೆ ಏನೇ ಬೇಡದಂದ್ರೆ ನಾಳೆಗೆ ನಾವು ಒಂದು ಮಾತಾಡ್ಸೋಕ್ಕೆ ಸುತ್ತ ಬರೋದಿಲ್ಲ ಅಂದ್ರೆ ಏನಾದ್ರೂ ಕೊಡ್ರಿ ಅಮ್ಮ ಇಟ್ಟು ದಕ್ಷಿಣ ಕೊಡ್ರಿ ಏನಾರ ಕೊಡ್ರಿ ನಮ್ಮ ಮಠಕ್ಕೆ ಅಂತ ಬೇಡದ್ರೆ ದಿನದಿಂದ ಮುತ್ತೆ ಬಂದು ಏನು ಬೇಡತಾರೆ ನಮಗಂತ ಸಿಟ್ಟು ಬರ್ತದೆ ಅವರು ಸ್ವತಃ ಮಗನೇ ಬೇಡಾನೆ ಮುಪ್ಪಿನ ಕಾಲಕ್ಕೆ ಐವತ್ತೈದು ವರ್ಷಕ್ಕೆ ಮಗು ಹುಟ್ಟಿದ ಮಗನ ಮಾಳಿಂಗರಾಯ ಯಮುನಾಯಿಗೆ ಬೇಡದಾಗ ಹಸುಮುಖದಿಂದ ಅಪ್ಪನ ಪಾದ ಮುಟ್ಟಿ ಹೇಳ್ತಾಳೆ ಕೊಟ್ಟಿದ್ದ ಮಾತು ಕೊಟ್ಟಂಗೆ ಅಂದ್ಕೂಡಲೆ ಅವಾಗ ಮಾಳಿಂಗರಾಯರು ಏನು ಮಾಡ್ತಾರೆ ಆ ಹುತ್ತಿತ್ತಲ್ಲ ಮೂರು ಕಣೇನು ಹುತ್ತಿತ್ತು ಬನ್ನಿ ಗಿಡಕ್ಕೆ ಆ ಹುತ್ತಿಗೆ ಭಂಡಾರ ಹೊಡಿತಾರ ಹುತ್ತಿನ ಬಾಯಿ ಬೀಸ್ತದ ಅಲ್ಲಿ ಖುಷಿನ ಒಳಗೆ ಬಿಟ್ಟು ಭಂಡಾರ ಹೊಡೆತು ಹುತ್ತಿನ ಬಾಯಿ ಕೂಡ್ಕೊಂಡು ಬಿಡ್ತು ನೋಡಿ ಸತ್ಯ ಶರಣರ ಮಾತು ಅವಾಗ ಮಗಳು ಯಮನ ಬಾಯಿ ಹೇಳ್ತಾನಮ್ಮ ಹರು ಹಂಬಲಿಸಬೇಡ ಕೂಶಿನ ಮೇಲೆ ಧ್ಯಾಸಿಡ್ಬೇಡ ಮನಿಗೆ ಹೋಗು ಹಿಂದಕ್ಕೆ ಹೊಳೆ ನೋಡ್ಬೇಡ ಹೋಗ್ತೀವಿ ಯಾಕೆ ಆಗಲ್ಲ ನನ್ನಪ್ಪ ಅಥೇಳಿ ಹಾಗೆ ಮನೆಗೆ ಹೋದಳು ಮನೆಯಾಗೆ ಹಿರಿಯರು ಕೇಳ್ತಾರೆ ಯಮನಬಾಯಿ ಮಗು ಇಲ್ಲದ ಹಿಂಗೆ ಸುಳ್ಳು ಹೇಳಿದ್ರು ಎಲ್ಲ ಬಗಲಾಗ ತೆಲಿ ಮೇಲೆ ಭಾಳ ನನಗೆ ಎರಸ್ಸಾಗಿದ್ದು ಅವಘಡಾಗಿದ್ದು ಅಂದರೆ ದಾರಿಯವರ ಬರಾಗ ಇಂಥ ಕೂಸುಗಳ ಮಕ್ಕಳು ತೊಗೊಂಡು ಬರ್ಲಾಕತ್ತಾರ ಆಡ್ಸ್ಲಾಕತ್ತಾರ ತಾಸು ಹೋಯ್ತು ಎರಡು ತಾಸು ಹೋಯ್ತು ಮೂರು ತಾಸು ಹೋಯ್ತು ಹತ್ತು ಮುಣಗು ಸಮಯ ಆಯಿತು ದೊಡ್ಡ ಪಡಸಾಲಿ ಒಳಗೆ ತೊಟ್ಲ ಕಟ್ಟ್ಯಾಳ ಮರಿಬೇಕಂತ ಹೇಳಿ ಅಕ್ಕಿ ಹಸನ ಮಾಡ್ತಾಳೆ ಗೋಧಿ ಹಸನ ಮಾಡ್ತಾಳೆ ಏನೇನೋ ಏನೇನೋ ಮನುಷ್ಯನಾಗ ಆಲೋಚನೆ ಮಾಡೋದ್ರಾಗ ಪಟ್ನೆ ಏನಾಯ್ತು ತಾಯಿಗೆ ತರು ಬತ್ತು ಕೂಸಿನ ಧ್ಯಾಸ ಹೋಯಿತು ತೊಟ್ಟಲ್ ಮ್ಯಾಗ ಕೂಸು ತೊಟ್ಲಾಗೆ ಆಡ್ತಿತ್ತು ಅವಾಗ ತಾಯಿ ಯಮನ ಬಯತ್ತಾಳ ನಾ ಏನು ಕನಸ ಕಾಣಕತ್ತಿನೋ ಏನು ಮಗುನಿ ಅದಾವ ತೊಟ್ಟಲು ಕಡೆ ಹೋಗಲಿಲ್ಲ ಮಾ ಶರಣಿ ಎಲ್ಲಿಗೆ ಓಡ್ತಾಳೆ ಆ ಮೂರು ಕಣಿನ ಹುತ್ತಿಗೆ ಓಡಿ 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 ಹೋದಳು ಧೀರದಂಡೆಗೆ ನಮಸ್ಕಾರ ಭಗವಂತನ ಮ್ಯಾಗ ಮುತ್ತಿನ ಮ್ಯಾಗ ನೆನೆಸ್ತಾಳೆ ಅಪ್ಪ ನನಗೆ ಏನು ತೋರಿಸಿದು ನೆನಪು ನೆನಪಹಾರಿ ನಾನು ತೊಟ್ಟಿನ ಕಡೆ ನೋಡಿದಿನಿ ಕೂಸಿನ ದಿಶೆ ನನ್ನ ಕಡೆ ಬಿತ್ತು ನನ್ನ ದಿಶೆ ಕೂಸಿಗೆ ಬಿತ್ತು ಏನು ಕೂಸದು ನನ್ನನ್ನು ಕನಸದು ಅಂದಾಗ ಆಕಾಶವಾಣಿ ಆಗ್ತದೆ ಯಮುನಾ ಬಾಯಿ ಹರು ಹಂಬಲಿಸಿ ಖೂಶಿನ ಮ್ಯಾಗ ಧ್ಯಾಸ ಹೇಳಿದ್ ಹೇಳಿದ್ನಿ ಇಟ್ಟಿದಿ ಆಯಿತು ನಿನ್ನ ದೀಪ ಮೆಣಕ್ಕತ್ತ ಮಿಸ್ತು ನೋಡ್ರಿ ಏನಾಯ್ತು ನಿನ್ನ ದೀಪ ಮೆಣಕ್ಕತ್ತ ಮಿಸ್ತು ಒಂದೇ ದೀಪ ಉಳಿತು ನಿನ್ನ ಮನೆಯೊಳಗೆ ನಂದ ದೀಪ ನಲ್ವೊಂದು ಪೂಜೆ ಸದನ ಕಾಲ ಉಳಿತು ನೋಡ್ರಿ ಈಗ ಮರ್ಚಿಕ್ಕಲಿಕ್ಕಿ ಕೂಡು ಹೊಕ್ಕಲಿಗಾರು ಮಂತಾನದಾಗ ಮುತ್ಯ ಮಾಳಿಂಗಾರು ಮಣಗಟ್ಲಿ ಬಂಗಾರ ಮುತ್ಯಾನ ಪೂಜೆ ಪುರಸ್ಕಾರ ಎಲ್ಲ ಮಾಡೋರು ಯಾರು ಹೊತ್ತು ಕೇಳಿದ್ರು ಕೂಡು ಹೊಕ್ಕಲಿಗಾರು ಎಷ್ಟೋ ತಲಿಯಾಗಿ ಹೋಯಿತು ಇನ್ನೂ ಅದರ ಅವ್ರ ಮನಸ್ಸನಿಗೆ ಒಂದು ಗಣಸಮಗನ ಮ್ಯಾಗ ಅವ್ರ ವಂಶ ಇಲ್ಲ ನೋಡ್ರಿ ಎಂಥ ಮಹಿಮ ಮಹಾತ್ಮರದು ಅದಕ್ಕೆ ಇಂಥ ಅಗ್ನೀತ ಕಥೆಗಳು ಯಾಕಂದರೆ ಮಾಳಿಂಗರ ಇರೋದಾಗಲಿ ಆಗಲಿ ಈ ಭೂಮಿ ಮ್ಯಾಗ ಇಂಥ ಪಾವುಗಳನ್ನು ಮಾಡಿ ಇಂಥ ಶಕ್ತಿಯ ಬೆಳೆಸಿ ಇಂಥ ಭಕ್ತಿಯನ್ನು ಮೂಡಿಸ್ಗಳು ಸಲುವಾಗಿ ಭೂಮಿಗೆ ಅವರು ಬಂದವರದಾರ ಅವರು ಮಾನವರಲ್ಲ ಮಹಾತ್ಮರದಾರ ಈ ಭೂಮಿ ಬೆಳಗ್ಸಿದಾರೆ ಯಾಕಂದ್ರೆ ಹೇಳ್ತಾರೆ ಶರಣದ ಚರಿತ್ರ ಕೇಳ್ತಾರೆ ಬಚ್ಚಲ ನೀರ ತಿಳಿ ಆದರೇನು ಶಲ್ಲದ ಹೊನ್ನ ಮತ್ತೆಯಲ್ಲಿ ಇದ್ದಾರೇನು ಆಕಾಶದ ಮಾಯಿನ ಮರ ಇದ್ದಾರೇನು ಅಂದರೆ ಅದು ಕಾಯಿ ತಿನ್ನಾಕೂ ಬರುವುದಲ್ಲ ಹರಿಯಾಕೂ ಬರುದು ಆಕಾಶದಲ್ಲಿ ಏನು ಕಾಯಿ ಹರ್ಕೊಂಡು ತಿಂತೀರಿ ಏನು ಮತ್ತು ಶಲ್ಲದವರು ಮನೆಯೊಳಗೆ ಎಷ್ಟು ಹಣ್ಣು ಇದ್ರ ಏನು ಹಣ ಇದ್ರ ಏನು ಧರ್ಮ ಕಾರ್ಯಕ್ಕೆ ಅವ್ರು ಅಧಾನ ಧರ್ಮ ಮಾಡೋ ಗುಣಾನೇ ಇದ್ದಿತ್ತಿಲ್ಲ ಅಂದ್ರೆ ಅದು ಅದಕ್ಕೆ ಬರುವುದು ಅದಕ್ಕೆ ಅದಕ್ಕೆ ಹೇಳ್ಯಾರ ಶೆಲ್ಲದ ಹೊನ್ನ ಮತ್ತೆಲ್ಲಿದ್ದಾರೇನು ಬತ್ಸಲ ನೀರು ಎಟ್ಟು ತಿಳಿಯಿದ್ದರೆ ಏನೋ ನಮಗೆ ಅದಕ್ಕರೆ ಬರ್ತವೆ ಕುಡಿಯಾಕ ಬಳಸಾಕ ಹಂಗೆ ನಮ್ಮ ಮನಸ್ಸು ಹ್ಯಾಂಗಿರಬೇಕು ಅಂದರೆ ಯಾವತ್ತು ಮನಸ್ಸು ಸ್ವಚ್ಛಾಗಿ ತಿಳಿಯಾಗಿ ಇರಬೇಕು ಕಲ್ಮಶ ಎಲ್ಲ ತೊಳೆದು ಹೋಗಬೇಕು ಈ ಮಹಾತ್ಮರದ ಯಾವತ್ತು ಸರ್ವ ಶಿವ ನೋಡಿ ನಮ್ಮ ಅಂತರ ಆತ್ಮದಲ್ಲಿ ಬೆಳಗಬೇಕು ನೋಡಿರಿ ಶಿವಶರಣಿ ಇಂಥ ಮಹಾತ್ಮ ಅಂಬಾನ ಕತ್ತಿ ಚರಿತ್ರೆ ನೀವು ಕೇಳಕತ್ತೀರಿ ಐದಾರು ದಿವಸ ಆಯಿತು ಅದಕ್ಕೆ ಏನೋ ನಮ್ಮ ಹಿರಿಯರು ಮೊನ್ನೆ ನಮ್ಮ ಮಠಕ್ಕೆ ಬಂದಿದ್ದರು ಏನೋ ಇಲ್ಲರಿ ಅಜ್ಜಾರು ಭಾಳ ದಿವಸ ಹತ್ತು ನೀವು ಬಂದೇ ಇಲ್ಲ ಇಪ್ಪತ್ತು ಇಪ್ಪತ್ತು ವರ್ಷ ಆಯಿತು ಅದಕ್ಕೆ ಒಮ್ಮೆ ಬಂದು ಹೋಗಿರಿ ನಮ್ಮ ಅಜ್ಜಾರು ಮದಕೊಂಡು ಮಹಾರಾಜರು ಚರಿತ್ರ ಅಂಬಾನ್ ಕತಿ ಇದು ಚರಿತ್ರೆ ಪುರಾಣ ಹೇಳಕತ್ತಾರೆ ಆ ಅಂಬದ್ರಿ ಆ ಭೀಮಾ ಅಂಬಿಕೆ ಇದು ಚರಿ ಇಟ್ಟಿಗೆ ಭೀಮಾ ಅಂಬಿಕೆ ಚರಿತ್ರೆಯನ್ನು ಹೇಳಕತ್ತಿದ್ದಾರೆ ಅದಕ್ಕೆ ಇಟ್ಟು ಬಂದು ಹೋಗ್ರಿ ಹೇಳಿ ಅವರು ಒಂದು ನಮಗೆ ಸಮಯ ಇಲ್ಲದ ಸಮಯದಾಗ ನಾವು ಒಂದು ಬಿಡು ತಕ್ಕೊಂಡು ಬಂದೆವು ಅದಕ್ಕೆ ಇರಲಿ ಎಲ್ಲ ಭಕ್ತಿ ಭಾವ ನಿಮ್ಮ ಮನಸ್ಸಿನಲ್ಲಿ ಇರಲಿ ಎಲ್ಲ ಆಗಲಿ ಎಲ್ಲ ಶರಣರಾಗಲಿ ಎಲ್ಲ ಮಹಾತ್ಮರಾಗಲಿ ಅದಕ್ಕೆ ದೇವರು ಭಾಳ ದೂರಿಲ್ಲ ದೇವರು ಎಲ್ಲಿ ಅಂತ ಕೇಳಿದರೆ ಹಾಲಿನೊಳಗೆ ಹೆಂಗೆ ತುಪ್ಪದ ಹಂಗೆ ಅಡಿಕಾಗ್ಯದನಾ ತುಪ್ಪ ಹಾಲಿನೊಳಗೆ ಅಡಿಕದ ತುಪ್ಪ ಆದ ಕುನ್ ಅನ್ಕೋತ ಕುಂತಿದ್ರೆ ನಮಗೆ ಸಿಗೋದಿಲ್ಲ ಅದಕ್ಕೆ ಕಾಸು ಬೇಕು ಅದಕ್ಕೆ ಕೆಪ್ಪನ್ನು ಧರಿಸ್ಬೇಕು ಯಾಕಂದರೆ ಅದು ಅಳಕಿದ್ದಿದ್ದು ಗಟ್ಟಿ ಆಗ್ತದೆ ಅದಕ್ಕೆ ನೀವು ಮೊಸರು ಅನ್ನೋದು ಬೇಕಾಗಿಲ್ಲ ಹೆಪ್ಪಿನೊಳಗೊಂದು ಬಳ್ಳು ಹಾಕಿ ಇದ್ರಾಗ ಒಂದು ಬಳ್ಳು ಎದ್ದಿದ್ರಿ ಅಂದರೆ ಒಂದು ಹರಿಬಿ ಹಾಲು ಸುದ್ದ ಮುಂಜಾನೆ ಹೊತ್ತು ಹೊಂಡಿದ್ರೆ ಗಟ್ಟಿಯಾಗಿ ಹೋಗ್ತದೆ ಆಗ್ತದಿಲ್ಲ ಅದಕ್ಕೆ ಮತ್ತು ನೀರು ಹಾಕಿ ಕಡ್ಗೊಳ್ಳಲು ತೊಗೊಂಡು ಕಟ್ಟದು ಕಟ್ಟದು ಕಟ್ಟೋದು ಪೆಟ್ಟು ತಿಂದು ಮತ್ತು ಅದ್ರಾಗ ನಾ ಇದ್ದೀನಿ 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 ಅಂತ ಮ್ಯಾಗೆ ಎದ್ದು ಬರ್ತದೆ ಏನು ಬರ್ತದೆ ಬರ್ತದೆ ಏನು ಬರ್ತದೆ ಬೆಣ್ಣೆ ಎದ್ದು ಬರ್ತದೆ ಅದೇ ಬೆಣ್ಣೆ ಒಯ್ದು ನಾವು ಮುದ್ದೆ ಕಟ್ಟಿ ಒಂದು ಪಾತ್ರೆ ಒಳಗೆ ಇಟ್ಟು ಒಂದು ಬೆಂಕಿ ಮಗ್ಗಲಕ್ಕೆ ಒಯ್ದು ಇಟ್ಟೆ ಅಂದರೆ ಏನಾಗ್ತದೆ ಅದಕ್ಕೆ ತುಪ್ಪಾಗೋ ಅಂದೇವೇನು ಹೊಟ್ಟೆ ಝಳಕ್ಕೆ ಒಯ್ದು ಇಟ್ಟೆ ಅಂದ್ರೆ ಒಳಗಿನ ಕಲ್ಮಷಿ ಬಿಳಿ ಅನ್ನೋ ಅಂಶ ಕಡಿಗೆ ಆಗ್ತದೆ ತಿಳಿ ಅನ್ನೋದು ಉಳ್ಕೊಂಡು ಬಿಡ್ತದೆ ಏನಾಗ್ತದೆ ಹಂಗೆ ತಿಳಿಯಾಗಿ ಉಳ್ಕೊಂಡು ಬಿಡ್ರಿ ಒಳಗಿನ ಕಲ್ಮಾಷಿ ಅನ್ನೋದು ಒಂದೊಂದು ಒಂದೊಂದು ಹೊರಗೆ ಹಾಕಿರಿ ಹಂಗೆ ತಿಳಿಯಾಗಿ ಉಳ್ಕೊಂಡು ಬಿಡ್ರಿ ತುಪ್ಪ ಹೆಂಗೆ ತಿಳಿಯಾಗ್ಯದ ತೂರಿಲ್ಲ ದೇವ್ರು ಇಲ್ಲಿ ಅಂದಾನ ನಿಮ್ಮಲ್ಲಿ ಹೆಂಗೆ ಹಾಲಿನ ಒಳಗೆ ತುಪ್ಪ ಹೆಂಗೆ ಅಡಿಕೆದೋ ಎಲ್ಲರೂ ಅಂತರಾತ್ಮದಲ್ಲಿ ಭಗವಂತನು ಅಡಿಕದಾನ ನೀವು ಗುಡಿ ಗುಂಡಾರ ಸಕಲ ಚರಾಚರಿ ಬ್ರಹ್ಮಂಡಲ ತಿರುಗಾಡೋದು ಗರಜಿಲ್ಲ ಇಲ್ಲೇ ಭಕ್ತಿದಿಂದ ನೀವು ಮಾಡಿದ್ರಿ ಅಂದರೆ ಯಾರ ರೂಪದಾಗರೇ ಬಂದು ನಿಮಗೆ ಭಗವಂತ ಸಹಾಯ ಆಗ್ತಾನೆ ಅದಕ್ಕೆ ಅದಕ್ಕೆ ಹೇಳ್ಯಾರ ಶರಣನಾದ ಬಳಕ ಜಂಗಮನ ಗುಣ ಆತಕ್ಕೆ ಪ್ರಸಾದಿಯಾದ ಬಳಕ ಖಂಡಿತಕ್ಕೆ ಕೈ ಚಾಚುವುದು ಆತಕ್ಕೆ ಪ್ರಾಣಲಿಂಗನಾದ ಬಳಕ ಪ್ರಪಂಚದ ಹಂಗವ್ಯಾತಕ್ಕೆ ಶರಣನಾದ ಬಳಕೆ ಮೋಕ್ಷದ ಗೊಡಿ ಆತಕ್ಕೆ ಇದು ಯಾರು ಹೇಳ್ಯಾರ ಸೊಲ್ಲಾಪುರ ಸಿದ್ದರಾಮೇಶ್ವರಿ ಹೇಳ್ಯಾರ ಶರಣನಾದ ಬಳಕೆ ಏನು ಹೇಳ್ಯಾರ ಅದಕ್ಕೆ ಎಲ್ಲ ಇದು ನಮ್ಮಲ್ಲಿ ತಿಳ್ಕೊಳ್ಳೋದೇ ಭಾಳ ದೂರ ಹುಡುಕಾಡೋದಿಲ್ಲ ಇಲ್ಲೇ ತಿಳ್ಕೊಳ್ಳೋದು ಅಂದ್ರೆ ಎಲ್ಲನೂ ನಿಮಗೆ ಸಿಗ್ತದೆ ಅದಕ್ಕೆ ಇಂಥ ಮಹಾತ್ಮರು ನಿಮ್ಮಲ್ಲಿ ಅಮೃತಮಯಾಗಿ ಭಾಳ ಭಕ್ತಿದಿಂದ ನಿಮಗೆಲ್ಲೂ ಏನು ಶೈಸಬೇಕು ಏನು ಕೊಡಬೇಕು ಅನ್ನೋದು ನಿಮಗೆ ಒಂದು ವಾಣಿ ರೂಪದೊಳಗೆ ಅವರು ಕೊಡ್ತಾರೆ ಈ ಭಾಗದ ಶುದ್ಧೀಕರಣ ಮಾಡ್ತಾರೆ ಅದಕ್ಕೆ ಇನ್ನು ಇಟ್ಟು ಅವರಿಗೆ ನಮ್ಮದು ಮಠದಿಂದ ಮುತ್ಯಾ ಮಾಳಿಂಗರಾಯ ನನ್ನ ಗುರು ವೀರ್ಶ್ವರ ಮತ್ತು ಅಮೋಘಶಿದ್ದ ಶೋಮ್ಲಿಂಗ ಯಾವತ್ತು ಅವರಿಗೆ ಅವರು ಜೀವ ಇರುವರಿಗೆ ಆ ಭಗವಂತನ ಆಶೀರ್ವಾದ ಅವ್ರಿಗೆ ಇರಲಿ ಕರಿ ಕಂಬಳಿ ನೆರವ ಯಾವತ್ತೂ ಅವರು ಕ್ಷತ್ರಿಯ ರೂಪದಾಗಿ ಭಗವಂತ ಹಿಡೀಲಿ ಅವ್ರಿಗೆ ಇನ್ನಿಟ್ಟು ಒಳ್ಳೆಯ ಒಳ್ಳೆಯ ಮಾರ್ಗದರ್ಶನ ಮಾಡುವಂಥ ಅಂತರಾತ್ಮದಾಗ ತುಂಬಲಿ ಅಂತ ಹೇಳಿ ನನ್ನ ಗುರುವಿನಲ್ಲಿ ಬೇಡಿಕೊಂಡು ಯಾಕೆ ಏನು ಭಾಳ ಹೇಳ್ಕೊತ್ಕೊಂಡಿರೋದಿಲ್ಲ ಏನು ಹೇಳಬೇಕ ಇಲ್ಲ ಸಾಕು ಮತ್ತು ನೋಡೋಣ ಯಾವಾಗ ದೀಪಾವಳಿ ಮುಗಿಲಿ ಮತ್ತು ಮಹಾರಾಜರು ನಾವೊಮ್ಮ ಕೂತು ನಿವಾಂತವಾಗಿ ಮಾತಾಡೋಣ ಈಗ ನಮಗೂ ಭಾಳ ಗೊತ್ತಾಡೋದ ಇನ್ನು ನಾಳೆ ನಾವು ಹುರ್ಜೆಂಟಿಗೆ ಹೋಗಬೇಕಾಗಿದೆ ಯಾಕಂದರೆ ಈಗ ಸಮಯ ಇಲ್ಲ ಎಲ್ಲರಿಗೆ ನಾನು ಭಗವಂತ ಮುತ್ತ್ಯಾ ಮಾಳಿಂಗರಾಯ ಮತ್ತು ಗುರು ಬೀರೇಶ್ವರಿಗೆ ಎಲ್ಲ ಶರಣ ಶರಣೆಯರಿಗೆ ಮಹಾತ್ಮರಿಗೆ ಗುರು ಹಿರಿಯರಿಗೆ ಎಲ್ಲರಿಗೆ ಶರಣ ಶರಣಾರ್ಥಿಗಳನ್ನು ಹೇಳುತ್ತಾ ನನ್ನ ಮಾಳಿಂಗರಾಯ ಮತ್ತು ಬೀರ್ಲಿಂಗೇಶ್ವರ ಮುಗಿಸಿದ್ದ ಮುಖಾಂಬಿಕೆ ಮಹಾತಾಯಿಗೆ ಕೂಡ ಶರಣೆಂದು ಮಣಿದು ಭಗವಂತ ಯಾವತ್ತು ನಿಮಗೆ ಕೇಳುವಂಥ ಜ್ಞಾನ ಕೊಡಲಿ ಐರಾರಿಗೆ ಅವರಿಗೆ ಸಕಲ ಸಂಪತ್ತಿ ಕೊಡಲಿ ಯಾವತ್ತು ಕರಿ ಕಂಬಳಿ ನೆರಳು ನಿಮ್ಮೆ ಆಗಿರಲಿ ಅಂತ ಹೇಳಿ ನಾನು ಭಗವಂತನ ಹಾರಿಸ್ತಾ ಇದ್ದೀನಿ ಶರಣಾರ್ಥಿ